ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು dharaneesh bookanakere. ಕೇಂದ್ರ ಸಚಿವರಾದಂತಹ amit shah ಮತ್ತು hd kumaraswamy ಭೇಟಿ ಮಾಡಿದರೆ ಬಹಳ ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಭೇಟಿ ಇದು. ಯಾಕಪ್ಪ ಅಂದ್ರೆ ಅವರು BJP JDS ಮೈತ್ರಿ ವಿಚಾರ ಮಾತಾಡಿಲ್ಲ, ಮುಂದಿನ ಚುನಾವಣೆ ಬಗ್ಗೆ ಮಾತನಾಡಿಲ್ಲ. ಅವ್ರು ಮಾತನಾಡಿರೋದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪತನ ಆಗುವ ಬಗ್ಗೆ. ಅದರಲ್ಲೂ ಸಿದ್ದರಾಮಯ್ಯ ಅಧಿಕಾರವನ್ನ ಬಿಟ್ಕೊಡ್ತಾರ, ಬಿಟ್ಕೊಡಲ್ವಾ, ಬಿಟ್ಕೊಟ್ರೆ ಏನಾಗ್ಬೋದು, ಬಿಟ್ಕೊಡದೇ ಇದ್ರೆ ಏನಾಗ್ಬೋದು, dk Shivakumar ಮುಖ್ಯಮಂತ್ರಿ ಆದ್ರೆ ಏನಾಗ್ಬೋದು, ಆಗದೆ ಇದ್ರೆ ಏನಾಗ್ಬೋದು, ಈ ವಿಷಯಗಳನ್ನ ಮಾತನಾಡಿದಾರಂತೆ. ಇದನ್ನ ಹಿರಿಯ ಪತ್ರಕರ್ತರಾದಂತಹ RT Vittal ಮೂರ್ತಿ ಅವರು ತಮ್ಮ ಕಾಲಂನಲ್ಲಿ ಬರೆದಿದ್ದಾರೆ. ಈ ಭೇಟಿ ಆಗಿದ್ಯಾಕೆ ಮತ್ತು ಏನ್ ಚರ್ಚೆ ಆಯಿತು, ಔಟ್ಕಮ್ ಏನು, ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈ ರಾಜ್ಯ ಕಾಂಗ್ರೆಸ್ನ ಕುರ್ಚಿ ಕಿತ್ತಾಟ ಇದೆಯಲ್ಲ, ಅದು ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ಬೆಳವಣಿಗೆಗಳಿಗೆ ಸಾಕ್ಷಿ ಆಗ್ತಾ ಇದೆ, ಸಂಚಲನವನ್ನು ಮೂಡಿಸ್ತಾ ಇದೆ. ಅದೇ ರೀತಿ ಬಿಜೆಪಿನಲ್ಲಿ, ಅದರಲ್ಲೂ ರಾಷ್ಟ್ರೀಯ ಬಿಜೆಪಿನಲ್ಲಿ ಬೇರೊಂದು ರೀತಿಯ ಚರ್ಚೆಗೆ ಕಾರಣವಾಗಿದೆ. ಏನಪ್ಪಾ ಅಂತಂದ್ರೆ, ಸಿದ್ದರಾಮಯ್ಯ ಮತ್ತು dk Shivakumar ಕಿತ್ತಾಡಿಕೊಂಡು ಐದರ್ ಸಿದ್ದರಾಮಯ್ಯ ಬಣ ಅಥವಾ dk Shivakumar ಬಣ ಕಾಂಗ್ರೆಸ್ಸಿಂದ ಹೊರಬರ್ಬೋದು. ಆಗ ಏನಾಗತ್ತೆ, ನಾವೇನ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬಿಜೆಪಿಯ ರಾಷ್ಟ್ರೀಯ ನಾಯಕರು ತಲೆ ಕೆಡಿಸ್ಕೊಂಡಿದ್ದಾರಂತೆ. ಅದರಲ್ಲೂ ಮುಖ್ಯವಾಗಿ ಇಂತಹ ಆಪರೇಷನ್ಸ್ಗಳನ್ನು ನೋಡ್ಕೊಳ್ಳುವಂತಹ amit shah ಅವರು ಈಗ hd kumaraswamy ಅವ್ರ ಜೊತೆ ಮಾತನಾಡಿದ್ದಾರೆ. ಕಳೆದ ವಾರ ಈ ಭೇಟಿ ಆಗಿದೆ ಅನ್ನುವಂಥ ಮಾಹಿತಿಗಳು ಇದಾವೆ. ಅವರು ನೇರ ನೇರ amit shah ಅವರು ಕೇಳಿದ್ದಾರೆ, ಒಂದೊಮ್ಮೆ ಸಿದ್ದರಾಮಯ್ಯ ಅವರು ಅಧಿಕಾರವನ್ನ ಬಿಟ್ಕೊಡದೆ ಇದ್ರೆ ಏನಾಗತ್ತೆ ಅಂತ. ಅಂದ್ರೆ ಸಿದ್ದರಾಮಯ್ಯ ಅವರು ಅಧಿಕಾರವನ್ನ ಬಿಟ್ಕೊಡದೆ ಇದ್ರೆ dk Shivakumar ಸಿಡಿದೇಳ್ತಾರ, ಪಕ್ಷದಿಂದ ಹೊರಗಡೆ ಬರ್ತಾರ, ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ನಷ್ಟ ಆಗುತ್ತೆ, ಸರ್ಕಾರ ಬಿದ್ದೋಗುತ್ತಾ ಇರುತ್ತಾ, ಮತ್ತೆ ಅವ್ರನ್ನ ನಾವೇನಾದ್ರು ತೆಗೆದುಕೊಂಡು ಬೇರೆ ರೀತಿಯ ಕಾರ್ಯಾಚರಣೆಯನ್ನ ಮಾಡಬಹುದಾ, ಅಥವಾ ಅವ್ರನ್ನ ಇಟ್ಕೊಂಡು ಸರ್ಕಾರವನ್ನ ಅಸ್ಥಿರಗೊಳಿಸ್ಬೋದಾ ಅನ್ನುವ ನಿಟ್ಟಿನಲ್ಲಿ ಮಾತನಾಡಿದರೆ ಕುಮಾರಸ್ವಾಮಿ ನೋ ಅಂತ ಹೇಳಿದ್ದಾರೆ. ಅಂದ್ರೆ ಆ ಚಾನ್ಸೇ ಇಲ್ಲ, ಸಿದ್ದರಾಮಯ್ಯ ಅವರು ಅಧಿಕಾರ ಬಿಟ್ಕೊಡದೇ ಇರೋದು ಬೇರೆ ಮಾತು, dk Shivakumar ಹೊರಗಡೆ ಬರುವಂತ ಸಾಧ್ಯತೆಗಳು ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಕುಮಾರಸ್ವಾಮಿ ಹೇಳಿದರಂತೆ. ಯಾಕೆ dk Shivakumar Congress ಬಿಟ್ಟು ಬರಲ್ಲ ಅಂತಂದ್ರೆ, ಈಗ ಆಲ್ರೆಡಿ ಅವರು ಕಾಂಗ್ರೆಸ್ನಲ್ಲಿ ಕಂಫರ್ಟಬಲ್ ಆಗಿದ್ದಾರೆ.
ಉಪಮುಖ್ಯಮಂತ್ರಿ ಆಗಿದ್ದಾರೆ, ಎರಡೆರಡು ಪ್ರಮುಖ ಖಾತೆಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಬೆಂಗಳೂರು ನಗರಾಭಿವೃದ್ಧಿ ಖಾತೆಯಂತ ಅತ್ಯಂತ ಪ್ರಮುಖ ಖಾತೆ ಮತ್ತು ಅತ್ಯಂತ ಸಂಪನ್ಮೂಲ ಇರುವಂತಹ ಖಾತೆ ಅವರ ಬಳಿ ಇದೆ. ಅದಲ್ಲದೆ KPCC ಅಧ್ಯಕ್ಷರಾಗಿದ್ದಾರೆ. DCM ವಿಷಯದಲ್ಲೂ ಕೂಡ ಏಕೈಕ DCM, powerful ಆದಂಥ ಪೊಸಿಷನ್ಗಳಲ್ಲಿ ಇದ್ದಾರೆ. ಹಾಗಾಗಿ ಅವರು ಕಾಂಗ್ರೆಸ್ ಬಿಟ್ಟು ಬರಲ್ಲ ಅಂತ. ಇನ್ನೊಂದು ಅಂಶ ಏನಪ್ಪಾ ಅಂತಂದ್ರೆ, ಅವ್ರ ಜೊತೆ ಬಹಳ ದೊಡ್ಡ ಮಟ್ಟದಲ್ಲಿ ಶಾಸಕರು ಇಲ್ಲ ಅಂತ. ಬಹುಶಃ DK Shivakumar Congress ಬಿಟ್ಟು ಹೋಗದೆ ಇರಲಿಕ್ಕೆ ಇರುವಂತಹ ಪ್ರಮುಖ ಕಾರಣ ಏನು ಅಂತಂದ್ರೆ, ಅವರ ಜೊತೆ ಹೆಚ್ಚು ಜನ ಕಾಂಗ್ರೆಸ್ ಶಾಸಕರು ಇಲ್ಲ. ಅವ್ರು ಹೊರಗಡೆ ಹೋಗಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ BJP ಅವ್ರನ್ನ ಅಪ್ರೋಚ್ ಮಾಡಬೇಕು ಅಂತಂದ್ರೆ ಇವ್ರ ಜೊತೆ ಶಾಸಕರು ಇರ್ಬೇಕಲ್ಲ. ಒಂದು ದಂಡು ಶಾಸಕರನ್ನ ಕರ್ಕೊಂಡು ಹೋದ್ರೆ ಆಗ BJP ಬೇರೆ ರೀತಿ ನೆರವನ್ನ ಕೊಡ್ಬೋದು. ಆದ್ರೆ DK Shivakumar ಹತ್ರ ಅಷ್ಟು ಶಾಸಕರಿಲ್ಲ. ಹಂಗಾಗಿ ಅವರು ಆ ಕೆಲಸವನ್ನ ಮಾಡಲ್ಲ ಅಂತೇಳಿ ಕುಮಾರಸ್ವಾಮಿ amit shah ಅವ್ರಿಗೆ ಹೇಳಿದ್ರಂತೆ. ಹಂಗಿದ್ರೆ ಸುಮ್ಮನಿದ್ ಬಿಡ್ತಾರ DK Shivakumar ಅಂತಂದ್ರೆ, ಇಲ್ಲ, ಒಳಗಡೆ ಏನೋ ಮಾಡ್ತಿರ್ತಾರೆ, ಬಟ್ ಅವರು ಕಾಂಗ್ರೆಸ್ ಬಿಟ್ಟು ಹೊರಗಡೆ ಬರಲ್ಲ ಅನ್ನುವಂಥದ್ದು ಕುಮಾರಸ್ವಾಮಿ ಅವರ ಸ್ಪಷ್ಟ ನಿಲುವು. ಅದನ್ನ amit shah ಗೆ ತಿಳಿಸಿದ್ದಾರೆ. ಇಷ್ಟಕ್ಕೂ ಮೀರಿ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಂದ ರಾಜೀನಾಮೆ ಕೊಡಿಸ್ತಾರ ಅಂತ amit shah ಕೇಳಿದ್ದಾರೆ. ಅದಕ್ಕೂ ಕೂಡ ಕುಮಾರಸ್ವಾಮಿ ಅವರು ನೋ ಅಂತ ಹೇಳಿದಾರಂತೆ. ಅಂದ್ರೆ ಸಿದ್ದರಾಮಯ್ಯ ಅವರನ್ನ ಹೊರತುಪಡಿಸಿದ್ರೆ ಕಾಂಗ್ರೆಸ್ ಪಕ್ಷ ಕಷ್ಟ, ಸಿದ್ದರಾಮಯ್ಯ ಅವರನ್ನ ಬಲಾತ್ಕಾರದಿಂದ ಕೆಳಗಿಳಿಸೋದು ಕಾಂಗ್ರೆಸ್ ಹೈಕಮಾಂಡ್ ಕೈಲಿ ಆಗದ ಕೆಲಸ. ಸಿದ್ದರಾಮಯ್ಯ ಅವರಿಗೆ ಶಾಸಕರ ಬೆಂಬಲ ಕೂಡ ಇದೆ, ಆದ್ರಿಂದ ಅದು ಕೂಡ ಸಾಧ್ಯ ಇಲ್ಲ ಅಂತೇಳಿ ಕುಮಾರಸ್ವಾಮಿ ತಳ್ಳಾಕಿದ್ದಾರೆ ಎನ್ನುವಂತ ಇನ್ನೊಂದು ಮಾಹಿತಿ. ಹೋಗ್ಲಿ, ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಕನ್ವಿನ್ಸ್ ಮಾಡುತ್ತಾ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದರೆ ಅದಕ್ಕೂ ಕೂಡ ಇಲ್ಲ, ಅದು ಸಾಧ್ಯ ಆಗಲ್ಲ. ಯಾಕೆಂದ್ರೆ ಫಸ್ಟ್ ಆಫ್ ಆಲ್ ಕನ್ವಿನ್ಸ್ ಮಾಡಬೇಕು ಅಂತಂದ್ರೆ ಏನಾದ್ರು ಒಂದಷ್ಟು ಗ್ರೌಂಡ್ಸ್ ಬೇಕು. ಸಿದ್ದರಾಮಯ್ಯ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರೆ ಅದು 2028ರ ವಿಧಾನಸಭಾ ಚುನಾವಣೆಗೆ, 2029ರ ಲೋಕಸಭಾ ಚುನಾವಣೆಗೆ ಪರ್ಟಿಕ್ಯುಲರ್ಲಿ ಅಹಿಂದ ಮತಗಳು ಸಮಸ್ಯೆ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಹೈಕಮಾಂಡ್ ಆ ಕೆಲಸನೂ ಮಾಡಲ್ಲ ಅಂತ ಹೇಳಿದ್ದಾರೆ. ಇಷ್ಟಕ್ಕೂ ಮೀರಿ ಕಾಂಗ್ರೆಸ್ ಹೈಕಮಾಂಡ್ ಕನ್ವಿನ್ಸ್ ಮಾಡಿಯೋ ಬಲವಂತವಾಗಿಯೋ DK Shivakumar ಅವ್ರಿಗೆ ಕೊಡಿಸ್ಬಿಟ್ರೆ ಆಗ ಸಿದ್ದರಾಮಯ್ಯ ಅವರ ಬೆಂಬಲಿಗರು ಅಥವಾ ಆಪ್ತರು ಏನ್ ಮಾಡ್ತಾರೆ, ಅವರು ಸಿಡಿದು ಹೊರಗಡೆ ಬರ್ತಾರ ಅನ್ನುವಂಥ ಪ್ರಶ್ನೆಯನ್ನ ಕೂಡ amit shah ಮಾಡಿದಾರಂತೆ. ಅದಕ್ಕೂ ಕೂಡ ಕುಮಾರಸ್ವಾಮಿ ನೋ ಅಂತಾನೆ ಹೇಳಿದಾರಂತೆ. ಅಂದ್ರೆ first of all Congress high command ನಂಗೆ ಮಾಡಲ್ಲ, ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಲ್ಲ, ಕೆಳಗಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ, ಕೆಳಗಿಳಿಸಿ ಅರಗಿಸ್ಕೊಳ್ಳಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ಸಾಧ್ಯ ಆಗಲ್ಲ. ಜೊತೆಗೆ ಹಂಗೆ ಮಾಡಿ ಇನ್ ಕೇಸ್ ಸಿದ್ದರಾಮಯ್ಯ ಅವರನ್ನು ಕೆಳಗಿಳಿಸಿದ್ರು ಕೂಡ ಈ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರು ಬಹಳ ಸ್ಪಷ್ಟವಾಗಿದ್ದಾರೆ. ಅವರು ಸಿದ್ದರಾಮಯ್ಯ ಅವರಿಗೂ ಕೂಡ ಸ್ವತಃ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ, ಗೌರವ ಇದೆ. ಯಾಕೆ ಅಂತಂದ್ರೆ ಅವ್ರನ್ನ 2 ಬಾರಿ ಮುಖ್ಯಮಂತ್ರಿ ಮಾಡಿದೆ, ಅದರಿಂದಾಗಿ ಅವರು ಕೂಡ ಅಂತಹ ದುಸ್ಸಾಹಸಕ್ಕೆ ಕೈ ಹಾಕಲ್ಲ. ಅವರು ಬೆಂಬಲಿಗರು ಕೂಡ BJPಗೆ ಬರಲ್ಲ, ಕಾಂಗ್ರೆಸ್ ಬಿಡಲ್ಲ ಅಂತ ಹೇಳಿದರಂತೆ.
ಇಷ್ಟೆಲ್ಲ ಕೇಳಿದಂತಹ amit shah, ಹಂಗಿದ್ರೆ ನಾವು ನಮ್ಮ ಕೆಲಸ ಮಾಡಬೇಕು, ನೆಕ್ಸ್ಟ್ ಚುನಾವಣಾ ತಯಾರಿಯನ್ನು ಮಾಡ್ಕೊಳ್ಬೇಕು, ನೋಡೋಣ ಅಂತೇಳಿ ಅಲ್ಲಿಗೆ ಆ ವಿಷಯವನ್ನು ಪ್ರಸ್ತಾಪವನ್ನು ಕೈ ಬಿಟ್ಟಿದ್ದಾರೆ ಎನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಬಟ್ ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಷಯ ಏನಂತಂದರೆ, amit shah ಇಷ್ಟೆಲ್ಲ ಮಾಡಿದರೂ ಕೂಡ ಕುಮಾರಸ್ವಾಮಿಯವರು ಎಲ್ಲ ಪ್ರಶ್ನೆಗಳಿಗೂ ನೋ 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 ಅಂತಲೇ ಹೇಳಿರುವಂಥದ್ದು ಒಂದು. ಅಂದರೆ ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂತಂದರೆ, ಈ ಪರಿಸ್ಥಿತಿಯ ಲಾಭವನ್ನು ಪಡ್ಕೊಳ್ಬೇಕು, ಹೈಕಮಾಂಡ್ ಇಷ್ಟೆಲ್ಲ ಉತ್ಸಾಹ ಇರೋದ್ರಿಂದ ನಾವೊಂದು ಸ್ವಲ್ಪ ಅದಕ್ಕೆ ಪೂರಕವಾಗಿ ಪ್ರಯತ್ನ ಪಡಬೇಕು ಅನ್ನುವಂಥ ನಾಯಕರು ಹೆಚ್ಚು. ಬಟ್ ಕುಮಾರಸ್ವಾಮಿ ಸ್ವಲ್ಪ ಡಿಫ್ರೆಂಟಾಗಿ ವರ್ತನೆ ಮಾಡಿದ್ದಾರೆ. ಇನ್ನೊಂದು, ರಾಜ್ಯ BJP ನಾಯಕರನ್ನ ಬಿಟ್ಟು amit shah HD Kumaraswamy ಅವರನ್ನ ಕರೆದು ಮಾತನಾಡಿರೋದು. ಅದರಲ್ಲೂ ಈಗ BL Santosh ಅವ್ರನ್ನ ಕರೆದು ಮಾತಾಡ್ಬೋದಾಗಿತ್ತು, ಅಥವಾ ಪ್ರಹ್ಲಾದ್ ಜೋಶಿ ಅವರನ್ನ ಕರೆದು ಮಾತನಾಡಬೇಕಾಗಿತ್ತು, ಅಥವಾ ರಾಜ್ಯ BJP ಅಧ್ಯಕ್ಷ BY Vijayendra ಅವ್ರನ್ನ ಕರೆದು ಮಾತಾಡ್ಬೋದಾಗಿತ್ತು. ಯಾಕೆ ಇವ್ರ ಮೇಲೆಲ್ಲ ವಿಶ್ವಾಸ ಇಲ್ವಾ ಅಮಿತ್ ಶಾಗೆ? ಅವರು HD Kumaraswamy ಅವ್ರ ಬಗ್ಗೆ ಮಾತಾಡಿ, ಅವ್ರ ಜೊತೆ ಮಾತಾಡಿದ್ಯಾಕೆ? ಇದು ಇಂಟ್ರೆಸ್ಟಿಂಗ್ ಅಲ್ವಾ? ಅಂದರೆ ಸಮಥಿಂಗ್ BJP JDS ಮೈತ್ರಿಯಲ್ಲೂ ಕೂಡ ಬೇರೆ ಏನೋ ಬೆಳವಣಿಗೆಗಳಾಗ್ತಿದ್ದಾವೆ. ಅವ್ರಿಗೆ ರಾಜ್ಯ ನಾಯಕರ ಮೇಲೆ ವಿಶ್ವಾಸ ಕಮ್ಮಿ ಆದಂತೆ ಕಾಣಿಸ್ತಿದೆ. ಅದರಿಂದಾಗಿ ಕುಮಾರಸ್ವಾಮಿ ಅವ್ರನ್ನ ಕರೆದು ಮಾತನಾಡಿದರೆ ಮಾತುಕತೆ ಫಲಪ್ರದ ಆಗಿಲ್ಲದೆ ಇರ್ಬೋದು, ಆದರೆ ಅವ್ರು ಕರೆದು ಮಾತನಾಡಿರೋದೇ ಅದೊಂದು ಬೇರೆ ಸಂದೇಶ ರಾಜ್ಯ BJP ನಾಯಕರಿಗೆ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಈ ಮಾಹಿತಿ ಸಿಕ್ತು, RT Vittal Murthy ಅದು ಇದ್ರ ಬಗ್ಗೆ ಬರೆದಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆ ಜೊತೆಗೆ Bookanakere Diary ಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.